Hi friends, welcome back to my YouTube channel. ನಾನೇನಪ್ಪ ಬೆಳಗ್ಗೆನೇ ಗೋಲ್ಡ್ ಅಂಗಡಿಗೆ ಹೋಗಿದ್ದೆ. ನನ್ನ ಫ್ರೆಂಡು ಸ್ವಲ್ಪ ಕಾಲು ಚೈನ್ ತಗೊತೀನಿ ಅಂತ ಅವಳು ತಗೊಂಡು ಅಲ್ಲಿಂದ ಬಂದು ನಾನು ರಸಮ್ಮು ಮತ್ತು ರೈಸ್ ಮಾಡ್ತಾಯಿದ್ದೀನಿ. ಟೊಮೊಟೊ ರಸಮ್ಮು ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಮಾಡೋದು. ರಸಮ್ ಮಾತ್ರ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಈ ಥರ ಸಿಂಪಲಾಗಿ ಮಾಡ್ಕೊಂಡು ಇದಕ್ಕೇನು ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಹಾಕಿಲ್ಲ ನಾನೇನು, ನಾರ್ಮಲಾಗಿ ಮಾಡ್ಕೊಂಡಿದ್ದೆ. ಆ ಕಡೆಯಿಂದ ಬರ್ತಾ ಬಟಾಣಿ ತೊಗೊಂಬಂದಿದ್ದೆ, 50 ರೂಪಾಯಿ ಕೆಜಿ ಅಂತೆ. ಹಂಗಾಗಿ ಬಟಾಣಿ ಎಲ್ಲ ಸುಲ್ಕೊತಿದ್ದೀನಿ. ಬಟಾಣಿ ಸ್ವಲ್ಪ ಅದು ಆಲೂಗೆಡ್ಡೆ, ಬದನೆಕಾಯಿ, ಸ್ವಲ್ಪ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಗೊಂಬಂದಿದ್ದೆ. ಬಟಾಣಿ ಕಾಲು ಕೆಜಿ, ಅರ್ಧ ಕೆಜಿ ತಗೊಂಡಿದ್ದೆ. ಒಂದು ಕಾಲು ಕೆ ಜಿಯಷ್ಟು ಕಾಳು ಬಂದಿದೆ. ಸ್ವಲ್ಪ ಒಳಗಡೆ ಬೆಂಡ್ ಥರ ಇತ್ತು ಕಾಳೆಲ್ಲ, ಜಾಸ್ತಿ ಏನು ಬಲ್ತಿರಲಿಲ್ಲ, ಎಳೆ ಕಾಳು ಥರ ಇತ್ತು. ಇಲ್ಲಿ ನೋಡಿ ಫ್ರೆಂಡ್ಸ್, ಖುಷಿ ಬಂದು ಹೆಂಗೆ ಕಿತಾಪತಿ ಮಾಡ್ತಾನೆ. ಸುಮ್ಮ ಕೂರಲ್ಲ, ಏನಿಲ್ಲ. ಇಲ್ಲಿ ಏನಾದ್ರು ಒಂದು ಎಳೆಯೋದು, ಕಿತಾಪತಿ ಮಾಡೋದು ಈ ಥರ ಮಾಡ್ತಾನೆ. ಆಮೇಲೆ ಬೀನ್ಸ್ ತೊಗೊಂಬಂದಿದ್ದೆ, ಎಲ್ಲ ಕ್ಲೀನ್ ಮಾಡಿ ಇಟ್ಕೊತಿದ್ದೀನಿ. ಕೊತ್ತಂಬರಿ, ಪುದೀನ ಎಲ್ಲ ಒಂದು ವಾರಕ್ಕೆ ಒಂದು ಕಟ್ಟು ಬೇಕಾಗುತ್ತೆ ನಮಗೆ. ಹಂಗಾಗಿ ಒಂದು ಕಟ್ಟು ತೊಗೊಂಬಂದಿದ್ದೆ. ಅದರಲ್ಲಿ ಎಷ್ಟು ವೇಸ್ಟ್ ಸಿಕ್ಕಿದೆ ನೋಡಿ ಫ್ರೆಂಡ್ಸ್ ಕೊತ್ತಂಬರಿ ಪುದೀನದಲ್ಲಿ. ಬರೋದೇ ಒಂದು ಕಟ್ಟಿಗೆ ಒಂದು ಅರ್ಧ ಕಟ್ಟಷ್ಟು ಸೊಪ್ಪು ಬರುತ್ತೆ. ಆಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಸಾಯಂಕಾಲಕ್ಕೆ ಸ್ವಲ್ಪ ಟೀ ಮಾಡಿ ಮಂಡಕ್ಕಿ ಮಾಡ್ಕೊಂಡಿದ್ದೆ. ಇವತ್ತು ಬರೀ ಹಂಗೆ ಖಾರ ಮಂಡಕ್ಕಿ ಅಷ್ಟೇ ಕೊಟ್ಟೆ. ಅದಾದಮೇಲೆ ಬಟಾಣಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಏನೇನು ಹಾಕಿದ್ದೀನಿ ಅಂದರೆ ಬದನೆಕಾಯಿ, ಬೀನ್ಸು, ಬಟಾಣಿ, ಬೇಯಿಸಿಟ್ಕೊಂಡಿರೋಂಥ ಆಲೂಗೆಡ್ಡೆ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲ ಆ್ಯಡ್ ಮಾಡ್ಕೊತೀನಿ, ಸ್ವಲ್ಪ ಜೀರಿಗೆ ಒಗ್ಗರಣೆಗೆ. ಇವಾಗ ಬಾಣಲಿ ಇಡ್ತಿದ್ದೀನಿ, ಗ್ಯಾಸ್ ಹಚ್ಚಿ ಎಣ್ಣೆ ಕಾಯೋ ತನಕ ಎಣ್ಣೆ ಕಾಯಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಆಮೇಲೆ ಸಾಸಿವೆ ಮತ್ತು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಕರಿಬೇವನ್ನು ಹಾಕ್ಕೊತೀನಿ. ಸ್ವಲ್ಪ ಕರಿಬೇವನ್ನ ಇವಾಗ ಜಾಸ್ತಿ ಯೂಸ್ ಮಾಡ್ತಿದ್ದೀನಿ ಫ್ರೆಂಡ್ಸ್ ನಾನು. ಇಲ್ಲ ಕರಿಬೇವಿನ ಚಿತ್ರಾನ್ನ ಈ ಥರ ಏನಾದರೂ ಒಂದು ಮಾಡ್ತಾನೇ ಇದ್ದೀನಿ. ಇಲ್ಲ ಬೆಳಗ್ಗೆನೇ ಕರಿಬೇವು, ಸ್ವಲ್ಪ ಜೀರಿಗೆ, ಬಿಸಿನೀರು ಕುಡಿತಾಯಿದ್ದೀನಿ. ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿದೆ ನನಗೆ. ಸ್ವಲ್ಪ ಜಾಸ್ತಿ ದೂರ ಎಲ್ಲ ನಡ್ಕೊಂಡು ನಡೆದರೆ ಒಂಥರ ಟಯರ್ಡ್ ಟಯರ್ಡ್ ಫೀಲ್ ಅನ್ನಿಸ್ತಾ ಇದೆ. ಹಂಗಾಗಿ ಸ್ವಲ್ಪ ಬಿಸಿನೀರು ಕುಡಿತಿದ್ದೀನಿ ಬೆಳಗ್ಗೆನೇ. ಆಮೇಲೆ ಬಟಾಣಿ ಹಾಕ್ಕೊತಿದ್ದೀನಿ. ಫಸ್ಟು ಎಣ್ಣೆ ಬಿಟ್ಟು ಈ ಜೀರಿಗೆ ಹಾಕ್ಕೊಂಡು ಆಮೇಲೆ ತರಕಾರಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಳ್ಳಿ ಫ್ರೆಂಡ್ಸ್. ಈರುಳ್ಳಿ ಹಾಕ್ಕೊಂಡು ಆಮೇಲೆ ಲಾಸ್ಟಲ್ಲಿ ಟೊಮೊಟೊ ಹಾಕಿ, ಯಾಕಂದರೆ ಅದು ಟೊಮೊಟೊ ಸ್ವಲ್ಪ ಹುಳಿ ಬಿಟ್ಕೊಂತಂದರೆ ಬಟಾಣಿ ಬೇಯೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ಬಟಾಣಿ ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಆಮೇಲೆ ಬಟಾಣಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ಟೊಮೊಟೊ ಹಾಕ್ಕೊಳ್ಳಿ. ಆಮೇಲೆ ಒಂದು 2 ಗ್ಲಾಸಷ್ಟು ನೀರು ಸೇರಿಸ್ಕೊಳ್ಳಿ, ಬಟಾಣಿ ಬೇಯೋಕ್ಕಷ್ಟು ಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಖಾರದ ಪುಡಿ, ಆಲೂಗೆಡ್ಡೆನ ಇವಾಗಲೇ ಹಾಕ್ಕೊಂಡ್ರೆ ಇದು ಬಟಾಣಿ ಬೇಯೋಷ್ಟೊತ್ತಿಗೆ ಅದೊಂಥರ ತಳ ಹಿಡ್ದಂಗೆ ಆಗುತ್ತೆ. ಹಗ್ಲಗ್ಲೂ ತಿರುಗಿಸ್ತಾ ಇರಬೇಕಾಗುತ್ತೆ. ಪುಡಿ ಉಪ್ಪು ಬೇಕಾದ್ರೆ ಪುಡಿ ಉಪ್ಪು ಸೇರಿಸ್ಕೊಳ್ಳಿ, ಕಲ್ಲುಪ್ಪು ಬೇಕಾದ್ರೆ ಕಲ್ಲುಪ್ಪು ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಯಾವುದು ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡಿ. ನನಗೆ ಕಲ್ಲುಪ್ಪಲ್ಲಿ ಅಷ್ಟು ಕರೆಕ್ಟಾಗಿ ಮೆಜರ್ಮೆಂಟ್ ಸಿಗೋಲ್ಲ ಪುಡಿ ಉಪ್ಪು ಯೂಸ್ ಮಾಡಿ ಮಾಡಿ. ಹಾಗಾಗಿ ನಾನು ಪುಡಿ ಉಪ್ಪನ್ನೇ ಯೂಸ್ ಮಾಡ್ತೀನಿ. ಅದೆಲ್ಲ ಆದಮೇಲೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡೆ. ಆಮೇಲೆ ಮ್ಯಾಗಿ ಮಸಾಲ ಹಾಕ್ಕೊತಿದ್ದೀನಿ. ಮ್ಯಾಗಿ ಮಸಾಲ ಹಾಕ್ಕೊಂಡ್ರೆ ಪಲ್ಯ ಆಗಲಿ, ಪಲಾವ್ ಆಗಲಿ, ರೈಸ್ ಬಾತ್ ಆಗಲಿ ಸೂಪರ್ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಒಂದು ಸತಿ ಮಾಡಿ ಟ್ರೈ ಮಾಡಿ. ಅದಾದಮೇಲೆ ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಒಂದು 15 ನಿಮಿಷ ಬೇಯಿಸಿದರೆ ಸಾಕು. ಬಾಯಿ ಮುಚ್ಚಿ ಒಂದು 15 ನಿಮಿಷ ಬೇಯಿಸಿದ್ರೆ ನೀಟಾಗಿ ಬೆಂದ್ಕೊಳ್ಳುತ್ತೆ ಬಟಾಣಿ ಕಾಳೆಲ್ಲ. ಆಮೇಲೆ ತಿನ್ನೋಕ್ಕೂ ಸತ ಚೆನ್ನಾಗಿರುತ್ತೆ. ಆಲೂಗೆಡ್ಡೆನ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊತೀನಿ. ಅದೆಲ್ಲ ಕುದ್ದಿ ಚೆನ್ನಾಗಿ ಬೆಂದಾದಮೇಲೆ ಇಲ್ಲೊಂದು ಮೂರು, ಒಂದು ನಾಲ್ಕು ಆಲೂಗೆಡ್ಡೆ ತೊಗೊಂಡಿದ್ದೀನಿ ಒಂದು ಸ್ಮಾಲ್ ಸೈಜಲ್ಲೇ. ಅದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊತೀನಿ. ಇವಾಗ ಒಂದು ಕುದಿ ಬರ್ತಾಯಿದೆ, ಹಂಗಾಗಿ ಬಾಯಿ ಮುಚ್ಚಿ ಒಂದು 15 ನಿಮಿಷ ಬೇಯಿಸ್ಕೊತೀನಿ. ಅದೇ ತಿರುಗಿಸ್ಕೊತಾ ಇರಬೇಕು ನೋಡಿ ನೋಡಿ. ನೀರು ಕಮ್ಮಿ ಆದಮೇಲೆ ಮತ್ತೆ ತಳ ಹಿಡ್ಕೊಬಿಡುತ್ತೆ. ಹಂಗಾಗಿ ನೋಡ್ಕೊಂಡು ನೋಡ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ಪಲ್ಯ ಮಾತ್ರ ಸೂಪರಾಗಿ ಆಗಿತ್ತು ಫ್ರೆಂಡ್ಸ್ ತಿನ್ನೋಕ್ಕೆ. ಅದು ಬೇಯೋಷ್ಟೊತ್ತಿಗೆ ನಾನು ಈ ಕಡೆ ಚಪಾತಿಗೆ ಹಿಟ್ಟು ಕಲಿಸ್ಕೊಂಡು ರೋಲ್ ರೋಲ್ ಮಾಡಿಟ್ಕೊತಿದ್ದೀನಿ. ನನಗೆ ಈ ಕಡೆ ಉಜ್ಕೊತಾನೆ ಸುಡೋಕ್ಕೆ ಬರಲ್ಲ, ಹಂಗಾಗಿ ಸ್ವಲ್ಪ ಕಲಸಿಟ್ಕೊಂಡು ಆಮೇಲೆ ಲಾಸ್ಟಲ್ಲಿ ಉಜ್ಜಿ ಉಜ್ಜಿ ಮರದಲ್ಲಿ ಹಾಕಿಟ್ಕೊತೀನಿ. ಆಮೇಲೆ ಬೇಯಿಸ್ತೀನಿ ಫ್ರೆಂಡ್ಸ್. ಹಿಂಗೆ ಉಜ್ಕೊತಾನೆ ಸುಡೋಕ್ಕೆ ಅಷ್ಟು ಸ್ಪೀಡ್ ಸ್ಪೀಡಾಗಿ ನನಗೆ ಬರಲ್ಲ. ಹಂಗಾಗಿ ಈ ಕಡೆ ರಸಮ್ ಇದೆ, ಮಧ್ಯಾಹ್ನ ಮಾಡಿದ್ನಲ್ಲ ಅದೇನೆ. ಆಮೇಲೆ ರೈಸ್ ಸತ ಮಾಡ್ಕೊಂಡಿದ್ದೆ. ಇನ್ನೇನು ಚಪಾತಿ ತಿಂದರೆ ನಾರ್ಮಲಾಗಿ ರೈಸ್ ಬೇಕೇ ಬೇಕಾಗುತ್ತೆ ನಮ್ಮ ಮನೆಗೆ ಎಲ್ಲರಿಗೂ ಅಂತಂದ್ಬಿಟ್ಟು ರಸಮ್ ಮಾಡಿ, ರಸಮ್ ಇತ್ತಲ್ಲ ಅದಕ್ಕೆ ರೈಸ್ ಮಾಡಿಕೊಂಡು ಆಮೇಲೆ ಚಪಾತಿ ಮಾಡ್ಕೊಂಡಿದ್ದೀನಿ. ಇವಾಗ ಉಂಡೆ ಥರ ಮಾಡಿಟ್ಕೊಂಡ್ರೆ ಹೊಸ್ದಾಗಿ ಚೆನ್ನಾಗಾಗುತ್ತೆ. ಈ ಕಡೆ ಪಲ್ಯ ಆಗಿದ ತಕ್ಷಣ ಚಪಾತಿ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಪಲ್ಯ ನೋಡಿ ಫ್ರೆಂಡ್ಸ್, ಪೂರ್ತಿ ಬೆಂದಿತ್ತು. ಅದಾದಮೇಲೆ ಆಲೂಗೆಡ್ಡೆನ ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ಥರ ಒಂದು ಸತಿ ಪಲ್ಯ ಮಾಡಿ ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಾಗುತ್ತೆ. ಆಲೂಗೆಡ್ಡೆ ಹೆಚ್ಚಾಕೊಳ್ಳೋದಕ್ಕಿಂತಲೂ ಬೇಯಿಸಿ ಮಾಡಿದ್ರೆ ಒಂಥರ ಟೇಸ್ಟು ಡಿಫ್ರೆನ್ಸ್ ಬರುತ್ತೆ. ಅದರಲ್ಲಿ ಗೊಜ್ಜೆಲ್ಲ ಬಿಟ್ಕೊಳ್ಳುತ್ತಲ್ಲ, ಹಂಗಾಗಿ ಬೇಯಿಸಿದ್ರೆ ಅದನ್ನು ಆಲೂಗೆಡ್ಡೆ ಬಾಯಿ ಬಾಯಿಗೆ ಸಿಗೋ ಒಂಥರ ದಪ್ಪ ದಪ್ಪ ಸಿಗುತ್ತೆ. ಈ ಥರ ಫ್ರೈ ಮಾಡಿದ್ರೆ ಅದು ಸಾಫ್ಟಾಗಿ ಚೆನ್ನಾಗಿ ಆಲೂಗೆಡ್ಡೆ ಪಲ್ಯಗೆ ಹೆಂಗೆ ಬೇಯಿಸ್ತೀವಿ ಹಂಗೆ ಆ ಥರ ಆಲೂಗೆಡ್ಡೆ ಪಲ್ಯನೂ ಅಲ್ಲ, ಈ ಕಡೆ ಬಟಾಣಿ ಜೊತೆ ಚೆನ್ನಾಗಿ ಕಾಂಬಿನೇಷನ್ ಅನಿಸ್ತೈತೆ. ಹಂಗಾಗಿ ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಸತಿ ಮಾಡಿ ಟ್ರೈ ಮಾಡಿ ನೀವು. ಮನೇಲಿ ಮಾಡಿರೋ ಸಾಂಬಾರು ಪುಡಿ ಇದ್ರೂ ಸ್ವಲ್ಪ ಹಾಕ್ಕೋಬೋದು ಬಟಾಣಿ, ಯಾಕೆಂದರೆ ಹಸಿ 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 ಸ್ಮೆಲ್ ಇರ್ತೈತಲ್ಲ, ಹಂಗಾಗಿ ಸ್ವಲ್ಪ ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಂಬಾರು ಪುಡಿ ಮಿಕ್ಸ್ ಮಾಡಿದ್ದೀನಿ ನಾನು. ಈ ಕಡೆ ಚಪಾತಿ ಎಲ್ಲ ಉಜ್ಜಿಟ್ಕೊಂಡಿದ್ದೆ. ಖುಷಿನೂ ನೋಡ್ಕೊತ ಚಪಾತಿ ಎಲ್ಲ ಉಜ್ಕೊಳ್ತಾ ಇದ್ದೀನಿ. ಅವನು ಸುಮ್ಮನಿರಲ್ಲ, ಒಂದು ಸ್ವಲ್ಪ ನನ್ನ ತಂಗಿ ಜೊತೆಗೆ ಇರ್ತಾನೆ, ಅದಾದಮೇಲೆ ಇರಲ್ಲ. ಹಂಗಾಗಿ ಈ ಕಡೆ ಚಪಾತಿ ಸತ ಬೇಯಿಸ್ಕೊತಾ ಇದ್ದೀನಿ ನಾನು. ಚಪಾತಿ ಆಶೀರ್ವಾದ ಹಿಟ್ಟು ಯೂಸ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ಚಪಾತಿಗೆ ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ಚಪಾತಿ ಹಿಟ್ಟು ಹಾಕಿ ಕಲಸಿ ಮಾಡ್ತೀನಿ. ಇಲ್ಲ ಬರೀ ಚಪಾತಿ ಹಿಟ್ಟು ಹಾಕಿದ್ರೆ ಸ್ವಲ್ಪ ಗಟ್ಟಿ ಅನಿಸುತ್ತೆ ನನಗೆ, ಹಂಗಾಗಿ ಮಾಡ್ಕೊತೀನಿ. ಊಟಕ್ಕೆ ಏನೇನು ಮಾಡಿದ್ದೆ ಅಂದರೆ ಪಲ್ಯ, ರೈಸ್, ಸಾಂಬಾರು, ಚಪಾತಿ ಮಾಡ್ಕೊಂಡಿದ್ದೆ. ಇಷ್ಟು ನಮ್ಮದು ಊಟ ಫ್ರೆಂಡ್ಸ್ ಇವತ್ತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.